ಇನ್ನು ಭೀಮೆಯ ಆರ್ಭಟಕ್ಕೆ ಕಲಬುರಗಿ ನಲುಗಿ ಹೋಗಿದೆ. ಮನೆಗಳು ಜಲಾವೃತ ಆಗಿದ್ದು ಊರನ್ನ ತೊರೆಯುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಗ್ರಾಮಕ್ಕೆ ಗ್ರಾಮವೇ ಮುಳುಗಿ ಹೋಗಿದ್ರು ಕೂಡ ಯಾರು ನೆರವಿಗೆ ಬರ್ತಾ ಇಲ್ಲ ಅಂತ ಹೇಳಿ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ಕಾಳಜಿ ಕೇಂದ್ರವನ್ನು ಕೂಡ ತೆರೆದಿಲ್ಲ ಅಂತ ಹೇಳಿ ಜನರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಜಿಲ್ಲಾಡಳಿತದ ವಿರುದ್ಧ ಸರಡಗಿ ಗ್ರಾಮಸ್ಥರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಪ್ರವಾಹದಲ್ಲಿ 40ಕ್ಕೂ ಹೆಚ್ಚು ಗ್ರಾಮಸ್ಥರು ಸಿಕ್ಕಾಕೊಂಡಿದ್ದಾರೆ. ಪ್ರವಾಹದಲ್ಲಿ ಸಿಲುಕಿದ್ದವರನ್ನ SDRF ತಂಡದವರು ಈಗ ರಕ್ಷಣೆ ಮಾಡ್ತಾ ಇದ್ದಾರೆ. ರಬ್ಬರ್ ಬೋಟ್ ಅನ್ನು ಬಳಸಿ 40ಕ್ಕೂ ಹೆಚ್ಚು ಜನರನ್ನ ಈಗಾಗಲೇ ರಕ್ಷಣೆ ಮಾಡಲಾಗಿದೆ. ಕಲಬುರಗಿ ಸೋಮನಾಥಹಳ್ಳಿ ಮನೆಗಳಿಗೆ ಈ ರೀತಿಯಾಗಿ ಜಲಕಂಟಕ ಉಂಟಾಗಿದೆ.
ಭೀಮಾ ನದಿಯ ರೌದ್ರ ನರ್ತನ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಮಹಾರಾಷ್ಟ್ರ ಸರ್ಕಾರ ತನ್ನ ಜಲಾಶಯಗಳಿಂದ 3,50,000 ಕ್ಯೂಸೆಕ್ಸ್ನಷ್ಟು ನೀರು ಹರಿಬಿಡಲಾಗ್ತಾ ಇದೆ. ಹಾಗಾಗಿ ಕಲಬುರಗಿ ಜಿಲ್ಲೆಯ 150ಕ್ಕೂ ಹೆಚ್ಚು ಗ್ರಾಮಗಳಲ್ಲಿ ಪ್ರವಾಹ ಪರಿಸ್ಥಿತಿ ಉಂಟಾಗಿರುವಂಥದ್ದು. ಕಲಬುರಗಿ ಜಿಲ್ಲೆಯ ಕಲಬುರಗಿ ತಾಲೂಕಿನ ಸೋಮನಾಥಹಳ್ಳಿ ಗ್ರಾಮದಲ್ಲಿ ನಾವಿದ್ದೀವಿ. ಇಲ್ಲಿ ಸುಮಾರು 40ಕ್ಕೂ ಹೆಚ್ಚು ಜನ ಈ ಒಂದು ಪ್ರದೇಶದಲ್ಲಿ, ಅಂದ್ರೆ ಭೀಮಾ ನದಿಯ ದಡದಲ್ಲಿರುವಂತಹ ಪ್ರದೇಶದಲ್ಲಿ ಇಲ್ಲಿ ಸಿಲುಕೊಂಡಿದ್ದಾರೆ. ಇವರನ್ನ ರೆಸ್ಕ್ಯೂ ಮಾಡುವುದಕ್ಕೋಸ್ಕರ SDRF team ಪೊಲೀಸರು ಸನ್ನದ್ಧರಾಗಿ ಇವರನ್ನ ಸುರಕ್ಷಿತ ಸ್ಥಳಕ್ಕೆ ಕರೆದುಕೊಂಡು ಹೋಗುವಂತಹ ಕೆಲಸ ಇಲ್ಲಿ ನಡೀತಾ ಇರುವಂತದ್ದು. ಸಣ್ಣ ಸಣ್ಣ ಮಕ್ಕಳು, ಮಹಿಳೆಯರು, ಸಾಕಷ್ಟು ಜನ ಸಮುದಾಯ ಸೋಮನಾಥ ಹಳ್ಳಿಯ ಒಂದು ಭಾಗದಲ್ಲಿ ಸಿಲುಕೊಂಡಿರುವಂಥದ್ದು. ಇವರನ್ನ ರೆಸ್ಕ್ಯೂ ಮಾಡುವಂತಹ ಕೆಲಸ ನಡೀತಾ ಇದೆ. ನೋಡಬಹುದು, ರೆಸ್ಕ್ಯೂ ಟೀಮ್ನವರು ಆ ದನ ಕರುಗಳನ್ನು ಕೂಡ ತಮ್ಮ ರಬ್ಬರ್ ಬೋಟ್ನಲ್ಲಿ ಹಾಕೊಳ್ತಾ ಇರುವಂತದ್ದನ್ನ ಕಾಣ್ತಾ ಇದ್ದೀವಿ. ಜನರನ್ನ ಮಾತ್ರ ರಕ್ಷಿಸುವಂಥದ್ದಲ್ಲ, ಇಲ್ಲಿರುವಂತಹ ಮೂಕ ಪ್ರಾಣಿಗಳ ರಕ್ಷಣಾ ಕಾರ್ಯ ಕೂಡ SDRF ಟೀಮ್ನವರು ಕೈಗೊಳ್ತಾ ಇರುವಂಥದ್ದು. ಮೂಕ ಪ್ರಾಣಿಗಳನ್ನ, ಈ ಕರು ಕೂಡ ಮುದ್ದಾದ ಕರು ಇದೆ, ಈ ಕರು ಕೂಡ ಜೊತೆಗೆ ಒಂದು ಕುರಿ ಇರುವಂಥದ್ದು, ಇವನ್ನೆಲ್ಲವೂ ಕೂಡ ರಕ್ಷಿಸುವಂತಹ ಕಾರ್ಯ ಇಲ್ಲಿ ಆಗ್ತಾ ಇರುವಂಥದ್ದು. ಸಣ್ಣ ಸಣ್ಣ ಪುಟಾಣಿ ಮಕ್ಕಳು ಕೂಡ ಇದ್ದಾರೆ. ಇವರು ಪ್ರವಾಹ ಪರಿಸ್ಥಿತಿ ಕ್ಷಣ ಕ್ಷಣಕ್ಕೂ ಹೆಚ್ಚಾಗ್ತಾ ಇದೆ. ಇವರು ಈ ಸೋಮನಾಥ ಹಳ್ಳಿಯ ಒಂದು ಬದಿನಲ್ಲಿ ಗ್ರಾಮದ ಹೊರವಲಯದಲ್ಲಿರುವಂತಹ ಸಿಲುಕೊಂಡಿರುವಂಥದ್ದು. ಇವರನ್ನ ರಕ್ಷಿಸುವಂತಹ ಕೆಲಸ SDRF ಸಿಬ್ಬಂದಿಗಳು ಗಂಟು ಮೂಟೆಗಳ ಸಮೇತ ಜನ ಆಗಮಿಸ್ತಾ ಇರುವಂತದ್ದು. ಸಣ್ಣ ಸಣ್ಣ ಮಕ್ಕಳಿದ್ದಾರೆ, ಕುರಿಗಳಿದಾವೆ, ದನಕರುಗಳಿದಾವೆ. ಈ ರೀತಿ ವಯಸ್ಸಾದಂಥವ್ರು ಕೂಡ ಗಂಟು ಮೂಟೆಗಳನ್ನ ಕಟ್ಕೊಂಡು ಬರ್ತಾ ಇರುವಂತದನ್ನ ಕಾಣಬಹುದಾಗಿದೆ. ನಿಧಾನ ಅಜ್ಜಿ, ನಿಧಾನ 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 ಕೂಡಜಿ. ಹಾ, ಸೋಮನಾಥ ಹಳ್ಳಿಯಲ್ಲಿರುವಂತಹ ಜನರ ರೆಸ್ಕ್ಯೂ ಕಾರ್ಯಾಚರಣೆಯನ್ನ ನಾವು ನೋಡ್ತಾ ಇದ್ದೀವಿ. ಹಾಗಾದ್ರೆ ಅಜ್ಜಿ ಕೇಳೋಣ ಏನ್ ಹೇಳ್ತಾರೆ. ಅಜ್ಜಿ, ಇಲ್ಲಿ ಸಿಲುಕೊಂಡಿದ್ರಿ, ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ, ಯಾಕೆ ಮುಂಚೆನೆ ಹೋಗ್ಬೇಕಾಗಿತ್ತು ನೀವೆಲ್ಲ?
ಇದು ಎಲ್ಲ ಎಲ್ಲಿ ಹೋಗೋದು, ಮಕ್ಕಳು ಬರ್ತಾವಂತ ಬಿಟ್ಟಿವ್ರಿ ಸರ್.
ಹಾ ಹಾ ಹಾ
ನೀರು ಮಕ್ಳು ಬರಲ್ಲ ಅಂತ ಬಿಟ್ಟಿವ್ರಿ ಸರ.
ಹಾ
ಹಿಂಗೆ ಆಗ್ಲಕತ್ತದ್ರಿ, ಎಷ್ಟು ವರ್ಷ ಆದ್ರೂ ಹಿಂಗೆ ಆಗ್ಲಕತ್ತದ.
ಹಾ.
ನಮಗೆ ಎಲ್ಲಾರ ಒಯ್ದು ದೂರ ಜಾಗ ನೋಡಿ ಹಾಕಲ್ಲಕ್ಕಂತ ಇಷ್ಟೇ ಬೇಡ್ಕತ್ತೀವ್ರಿ. ಮತ್ತೆ ಹಾಂ, ಹೋಗ್ತೀರಿ ಹೋಗ್ತೀವಿ ಹೋಗ್ತೀವಿ.
ಓ, ಬೇರೆ ಕಡೆ ಮನೆ ಕೊಟ್ರೆ ನೀವು ಹೊಲಕ್ಕೆ ರೆಡಿ ಇದ್ದೀರಿ? ಹಾ, ಎಷ್ಟು ಮನೆ ಇದೀವ್ರಮ್ಮ ಇದು?
ಹಾಂ, ಹೋಗ್ತೀರಿ ಹೋಗ್ತೀವಿ. ನಮಗೆ ಏಸ ನೋಡ್ರಿ ಎಣಸ್ಗಾರ ಇಲ್ಲಿ ಅವ ನೋಡ್ರಿ.
ಹಾ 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 ಹಾ.
ಹಾಂ, ಇಲ್ಲಿ ಅವರಿ ಎಣಸ್ಗಾರ. ಏನು ಮಾಡ್ಬೇಕ್ರಿ?
ಏನೇನಿತ್ತು ಇಲ್ಲೆಲ್ಲ ನಿಮ್ಮ ಸಾಮಾನುಗಳು, ಕರುಗಳು, ದನಗಳೆಲ್ಲ ತೊಗೊಂಡು ಹೊಂಟಿರಿ?
ಹಾಂ, ಎಲ್ಲ ಒಯ್ದಾರ್ರಿ, ಮುಂಜಾನೆ ಒಯ್ದಾರಿ ಸರ್. ಹಾಂ, ಒಯ್ದಾರ ಒಯ್ದಾರ.
ಹಾ ಹಾ ಹಾ. ಸಣ್ಣ ಸಣ್ಣ ಮಕ್ಕಳು ಅವೆಲ್ಲ ಇದಾವೆ.
ಹಾಂ, ಸಣ್ಣ ಸಣ್ಣ ಮಕ್ಳು ತೊಗೊಂಡ್ ನಡ್ದೀವಿ ನೋಡ್ರಿ ಈಗ. ಇಲ್ಲಿ ಅವ್ರು ಇನ್ನೊಂದು 2,000 ಬರ್ಬೇಕು ರೀ ಹಿಂಗೆ.
ಹಾ ಹಾ.
ಹಾಂ.
ಸುಮಾರು 40ಕ್ಕೂ ಹೆಚ್ಚು ಜನ ಸೋಮನಾಥಹಳ್ಳಿಯ ಇನ್ನೊಂದು ಭಾಗದಲ್ಲಿ ಸಿಲುಕೊಂಡಿರುವಂಥದ್ದು. ಪ್ರವಾಹ ಪರಿಸ್ಥಿತಿ ಕ್ಷಣದಿಂದ ಕ್ಷಣಕ್ಕೆ ಹೆಚ್ಚಳವಾಗ್ತಾ ಇದೆ. ಮತ್ತೆ ಯಾವುದೇ ಅನಾಹುತಗಳಾಗಬಾರದು ಅನ್ನುವಂತಹ ಕಾರಣಕ್ಕಾಗಿ SDRF ಟೀಮ್ನವರು, ಪೊಲೀಸರು, ಕಂದಾಯ ಇಲಾಖೆ ಅಧಿಕಾರಿಗಳು ಇವರೆಲ್ಲರ ಮನವೊಲಿಸಿ ಈ ರೀತಿ ರಬ್ಬರ್ ಬೋಟ್ಗಳ ಮೂಲಕ ಅವರನ್ನ ಹೊರಗೆ ಕರೆದುಕೊಂಡು ಬರುವಂತಹ, ಸುರಕ್ಷಿತ ಸ್ಥಳಕ್ಕೆ ಕರೆದುಕೊಂಡು ಬರುವಂತಹ ಕೆಲಸ ಇಲ್ಲಿ ಆಗ್ತಾ ಇರುವಂಥದ್ದು. ಏಷ್ಯಾನೆಟ್ ಸುವರ್ಣ ನ್ಯೂಸ್ಗಾಗಿ ಕಲಬುರಗಿಯ ಸೋಮನಾಥಹಳ್ಳಿಯಿಂದ ಕ್ಯಾಮರಾ ಪರ್ಸನ್ ಇಂದ್ರಯ್ಯ ಜೊತೆ ನಾನು ಶರಣಯ್ಯ ಹಿರೇಮಠ.
ಇದು Asianet news network ಪ್ರಸ್ತುತಿ.